ಹಲೋ ಫ್ರೆಂಡ್ಸ್, ಸಂಬಂಧಿಕರಲ್ಲಿ ಮದುವೆ ಆಗೋದು ಅಂದರೆ ಅತ್ತೆ ಮಗಳನ್ನ, ಮಾವನ ಮಗಳನ್ನ, ಇನ್ನು ಕೆಲವೊಂದು ಸಲ ಅಕ್ಕನ ಮಗಳನ್ನ ಮದುವೆ ಆಗೋದು ನಮ್ಮ ಸಂಸ್ಕೃತಿಯಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಇದಕ್ಕೆ ಸಾಕಷ್ಟು ಸಾಂಸ್ಕೃತಿಕ ಕಾರಣಗಳಿದೆ. ಒಂದು ಒಂದನೇದೇನಂತಂದರೆ ಮನೆ ಮನೆಯಲ್ಲೇ ಮದುವೆ ಆಗೋದ್ರಿಂದ ಎರಡು ಕುಟುಂಬಗಳು ಒಂದಾಗಿರ್ತವೆ ಅನ್ನೋದೊಂದು, ಆಸ್ತಿ ಸಲುವಾಗಿ ಜಗಳಗಳು ಕಡಿಮೆ ಆಗ್ತವೆ ಅನ್ನೋದು, ಆನಂತರ ಜನರೇಷನ್ ಟು ಜನರೇಷನ್. ಈಗ ಉದಾಹರಣೆಗೆ ಒಬ್ಬ ಹೆಣ್ಮಗಳು ಮದುವೆಯಾಗಿ ಹೊರಗಡೆ ಹೋದಾಗ ತನ್ನ ಮಗಳನ್ನ ಮತ್ತೆ ತವ್ರ ಮನೆಗೆ ಕೊಡೋದ್ರಿಂದ ಸಂಬಂಧಗಳು ಕಂಟಿನ್ಯೂ ಆಗ್ತದೆ. ಈ ಥರ ಸಾಕಷ್ಟು. ಆಮೇಲೆ ಇದೊಂದು ರೀತಿ ಕನ್ವೀನಿಯಂಟ್ ಕೂಡ, ಮನೆಯಲ್ಲೇ ಮಾವನ ಮಗಳಿದ್ದಾಗ ಬೇರೆ ಕಡೆ ಯಾಕೆ ಹುಡುಕ್ಬೇಕು, ಈ ತಕ್ಕಂಥ ಸಾಕಷ್ಟು <clears throat> ಸಾಂಸ್ಕೃತಿಕ ಕಾರಣಗಳಿದೆ. ನಾವು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರಿಗೆ ಈ ಕನ್ಸ್ಯಾಂಗ್ಯುನಸ್ ಮ್ಯಾರೇಜಸ್ ಅಂದರೆ ಈ ಸಂಬಂಧಿಕರಲ್ಲಿ ಮದುವೆಯಾದ ದಂಪತಿಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಕೊಡ್ತಾ ಇದ್ದೀವಿ. ಉದಾಹರಣೆಗೆ ಮಕ್ಕಳಿಗೆ ಹಾರ್ಟ್ ಪ್ರಾಬ್ಲಮ್ ಇರೋದು, ಆನಂತರ ರಕ್ತಹೀನತೆ ಅಂದರೆ ಥ್ಯಾಲಸೀಮಿಯಾ ಅಂತ ಹೇಳ್ತೀವಿ, ಆನಂತರ ಸಿಸ್ಟಿಕ್ ಫೈಬ್ರೋಸಿಸ್ ಅನ್ನೋದು, ಆನಂತರ ಬುದ್ಧಿಮಾಂದ್ಯತೆ, ಆನಂತರ ಕೆಲವೊಂದು ಸಂದರ್ಭಗಳಲ್ಲಿ ಸ್ಕೆಲೆಟಲ್ ಡಿಸ್ಪ್ಲೇಸಿಯಾ ಅಂತ ಹೇಳ್ತೀವಿ, ಆನಂತರ ಕೆಲವು ಫಿನೈಲ್ ಕ್ಯೂಟೆನ್ಯೂರಿಯಾ ಅಂತಕ್ಕಂಥ ಕೆಲವು ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂದರೆ ರಕ್ತದಲ್ಲಿ ಮತ್ತು ಯೂರಿನ್ ತಯಾರಾಗ್ತಕ್ಕಂಥ ಸಮಸ್ಯೆಗಳು, ಇವೆಲ್ಲ ಸಮಸ್ಯೆಗಳು ಸಾಕಷ್ಟು ಪ್ರಮಾಣದಲ್ಲಿ ನೋಡ್ತಾ ಇದ್ದೀವಿ. ಈ ಮೊದಲು ಕೂಡ ನಾನೊಂದು ವಿಡಿಯೋ ಮಾಡಿದ್ದೆ, ಮಾಡಿ ಸಂಬಂಧಿಕರಲ್ಲಿ ದಯವಿಟ್ಟು ಮದುವೆ ಆಗಬೇಡಿ, ಹೊರಗಡೆ ಹುಡುಕಿ ಅಂತ ನಾನು ಸಲಹೆ ಕೊಟ್ಟಿದ್ದೆ. ಬಹಳಷ್ಟು ಜನ ಏನು ಹೇಳ್ತಾರೆ ಅಂದರೆ, ಈ ಮೊದಲು ಕೂಡ ಸಾಕಷ್ಟು ಜನ ಅಂದರೆ ನಮ್ಮ ತಂದೆಯವರು ತಾಯಿಯವರು ಸಂಬಂಧಿಕರುಗಳಲ್ಲೇ ಮದುವೆ ಆಗ್ತಾ ಇದ್ರು, ಅವ್ರಿಗೆ ಯಾಕೆ ಸಮಸ್ಯೆ ಆಗಿಲ್ಲ, ನಮಗೆ ಯಾಕೆ ಆಗ್ತಾ ಇದೆ ಅಂತೇಳಿ. ನಾನು ನಿಮ್ಗೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸಂಬಂಧಿಕರಲ್ಲಿ ಮದುವೆ ಆದ ತಕ್ಷಣ ಎಲ್ಲರಿಗೂ ಸಮಸ್ಯೆ ಆಗಿದೆ ಅಂತಲ್ಲ, ಆದರೆ ಜನರಲ್ ಪಾಪ್ಯುಲೇಷನ್ಗೆ ಹೋಲಿಸಿದಾಗ ಈ ಸಮಸ್ಯೆಗಳು ಬರೋ ಸಾಧ್ಯತೆಗಳು ಬಹಳ ಜಾಸ್ತಿ ಇರ್ತದೆ. ಯಾಕೆ ಅಂತಂದರೆ ತಾವು ಜೆನೆಟಿಕ್ಸ್ನ ನಾವು ಕನ್ಸಿಡರ್ ಮಾಡಿದರೆ ಜೀನ್ಗಳಲ್ಲಿ ಒಂದು ಆಟೋಸೋಮಲ್ ರಿಸೆಸಿವ್ ಮತ್ತು ಆಟೋಸೋಮಲ್ ಡಾಮಿನೆಂಟ್ ಅಂತ ಎರಡು ಥರದ ಡಿಸಾರ್ಡರ್ಸ್ ಬರ್ತದೆ. ಸೊ ಈ ಆಟೋಸೋಮಲ್ ರಿಸೆಸಿವ್ ಇರತಕ್ಕಂಥವು ತಾವು ಸಂಬಂಧದಿಂದ ಹೊರಗಡೆ ಮದುವೆ ಆದಾಗ ಆ ಜೀನ್ ಸಪ್ರೆಸ್ ಆಗ್ತದೆ. ಆದರೆ ಸಂಬಂಧಗಳಲ್ಲೇ ಮದುವೆ ಆದಾಗ ಎರಡೂ ರಿಸೆಸಿವ್ ಜೀನ್ಸ್ ಅಂದರೆ ಉದಾಹರಣೆಗೆ ಅಣ್ಣನಲ್ಲೂ ಮತ್ತು ತಂಗಿಯಲ್ಲೂ ಎರಡೂ ಬಂದಾಗ ಅವರ ಅಣ್ಣನ ಮಗ ಮತ್ತು ತಂಗಿಯ ಮಗಳು ಮದುವೆ ಆದಾಗ ಅವೆರಡೂ ಎಕ್ಸ್ಪ್ರೆಸ್ ಆಗ್ತದೆ. ಹಾಗಾಗಿ ಇದು ಪ್ರಕಟ ಆಗ್ತದೆ. ಈ ಮೊದಲು ಈ ಸಮಸ್ಯೆ ಇರಲಿಲ್ವಾ? ಖಂಡಿತ ಇತ್ತು. ನಮ್ಮಲ್ಲಿ ಏನಿದೆ ಅಂದರೆ ತಾವು ಮೊದಲು ಕೇಳಿರ್ಬೋದು, ಅವರಿಗೆ ಎಂಟು ಜನ ಮಕ್ಕಳಾಗಿದ್ದು ಆರು ಜನ ಮಕ್ಕಳು ಸತ್ತೋದ್ರು, ಒಬ್ ಇಬ್ಬರೇ ಉಳಿದಿದ್ದಾರೆ. ಇವು ಸಾಕಷ್ಟು ಕತೆಗಳು ನಾವು ಕೇಳಿದ್ದೀವಿ. ಆದರೆ ನಾವು ಅವನ್ನೆಲ್ಲವನ್ನು ಕನ್ವೀನಿಯೆಂಟ್ ಆಗಿ ಮರ್ತು ಬಿಡ್ತೇವೆ, because public memory is very short. ಆನಂತರ ಇತ್ತೀಚಿನ ದಿನಗಳಲ್ಲಿ ನಾವು ಸ್ಕ್ಯಾನಿಂಗ್ ಬಂದಿರೋದ್ರಿಂದ ಸಮಸ್ಯೆಗಳು ಮೊದಲೇ ಗೊತ್ತಾಗ್ತದೆ. ಸ್ಕ್ಯಾನಿಂಗ್ನಲ್ಲೂ ಗೊತ್ತಾಗ್ಬೋದು, ಹುಟ್ಟಿದ ಮೇಲೂ ಬೇಗ ನಾವು ಗೊತ್ತಾಗೋ ಸಾಧ್ಯತೆ ಇರ್ತದೆ. ಮೊದಲೇನಾಗ್ತಾ ಇತ್ತು, ಮಗು ಹುಟ್ಟಿದ ಐದನೇ ವರ್ಷಕ್ಕೋ ಆರನೇ ವರ್ಷಕ್ಕೋ ಸತ್ತೋಗ್ತಾ ಇತ್ತು, ಅಥವಾ ಹುಟ್ಟಿದ ಕೆಲವೇ ದಿನಗಳಲ್ಲಿ ಸತ್ತೋಗ್ತಿತ್ತು. ಕಾರಣ ಗೊತ್ತೇ ಆಗ್ತಿರ್ಲಿಲ್ಲ. ಹಾಗಾಗಿ ಯಾರೋ ಅದನ್ನು ತಲೆ ಕೆಡಿಸ್ಕೊಳ್ಳೋಕ್ಕೂ ಕ ಗೊತ್ ಹೋಗ್ತಿರ್ಲಿಲ್ಲ. ಸೊ ಆವಾಗ ಈ ಸಂಬಂಧದಲ್ಲೇ ಮದುವೆ ಆಗೋದ್ರಿಂದ ಸಮಸ್ಯೆ ಆಗಿದೆ ಅಂತ ಯಾರು ನಮ್ಗೆ ಹೇಳೋರು ಇರಲಿಲ್ಲ. ಇವತ್ತು ವಿಜ್ಞಾನ ಬೆಳೆದಿದೆ, ಜೆನೆಟಿಕ್ಸ್ ಬೆಳೆದಿದೆ. ಸೊ ಹಾಗಾಗಿ ಈ ಸಮಸ್ಯೆಗಳು ನೀವು ಕನ್ಸ್ಯಾಂಗ್ಯುನಿಟಿ ಅಂದರೆ ಸಂಬಂಧಗಳಲ್ಲಿ ಮದುವೆ ಆಗೋದ್ರಿಂದನೇ ಬರ್ತಾ ಇದೆ ಅಂತ ನಾವೀಗ ಕಂಡುಹಿಡಿತಾ ಇದ್ದೀವಿ. ಹಾಗಾಗಿ ನಮಗೆ ಇತ್ತೀಚಿನ ದಿನಗಳ ಜಾಸ್ತಿ ಆಗಿದೆ ಅನ್ನೋ ಅಂತಕ್ಕಂಥ ಒಂದು ಭಾವನೆ ಇದೆ. ಸೊ ಹಾಗಾಗಿ ಜನರಲ್ ಸಲಹೆ ಏನು? ಮೊಟ್ಟ ಮೊದಲನೇದಾಗಿ ಎಷ್ಟು ಸಾಧ್ಯನೋ ಸಂಬಂಧಗಳಲ್ಲಿ ದಯವಿಟ್ಟು ಮದುವೆ ಮಾಡಬೇಡಿ. ನೀವು ಹೊರಗಡೆ ಅಂದರೆ ಬೇರೆ ಸಂಬಂಧಗಳನ್ನು ಹುಡುಕಿ ಮದುವೆ ಮಾಡೋದು ಒಳ್ಳೆಯದು. ಆನಂತರ ಈಗ ಮಾವನ ಮಗಳು, ಅತ್ತೆ ಮಗಳು ಅಥವಾ ಅಕ್ಕನ ಮಗಳು ಬೆಳಿಬೇಕಾದ್ರೇನೆ ನಾವ್ ಹೆಂಗೆ ಚಿಕ್ಕಪ್ಪನ ಮಕ್ಕಳನ್ನ, ದೊಡ್ಡಪ್ಪನ ಮಕ್ಕಳನ್ನ ನಾವು ತಂಗಿಯರು ಅಂತ ನಾವು ಪರಿಗಣಿಸ್ತೀವೋ, ಅದೇ ರೀತಿ ಮಕ್ಕಳನ್ನ ಬೆಳೆಸಿಬಿಟ್ರೆ ಮುಂದೆ ಅವ್ರ ನಡುವೆ ಅಟ್ರಾಕ್ಷನ್ ಇರೋದಿಲ್ಲ, ಅಥವಾ ನಿಮಗೂ ಸಹಿತ ನಿಮಗೆ ಆ ಮದುವೆ ಮಾಡ್ಬೇಕನ್ನೋ ಭಾವನೆ ಸಹಿತ ಬರೋದಿಲ್ಲ. ಅವ್ರ ಅಣ್ಣ ತಂಗಿಯಾಗೆ ಮೊದಲಿನಿಂದ ಬೆಳೆದ್ಬಿಟ್ರೆ ಆ ಸಮಸ್ಯೆನೂ ಕೂಡ ತಾವು ಮೆಟ್ಟಿ ನಿಲ್ಬೇಕು. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಇಲ್ಲ, ಇದು ಮದುವೆ ಮಾಡಲೇಬೇಕು ಅಂತಂದ್ರೆ ತಾವೇನ್ ಮಾಡ್ಬೋದು? ತಾವು ಜೆನೆಟಿಕ್ ಕೌನ್ಸಿಲರ್ ಅಂತ ಇರ್ತಾರೆ, ಅವ್ರ ಹತ್ರ ಹೋಗಿ ತಾವು ಸಮಾಲೋಚನೆ ತೆಗೆದುಕೊಂಡಾಗ ಅವರು ತಮ್ಮ ಸಮಸ್ಯೆಗಳನ್ನು, ಅಂದರೆ ತಮ್ಮ ಫ್ಯಾಮಿಲಿಯಲ್ಲಿ ಇರಬಹುದ ಇರ ಇರಬಹುದಾದಂಥ ಡಿಸೀಸ್ಗಳನ್ನು ಅವರು ಪಟ್ಟಿ ಮಾಡ್ತಾರೆ. ಆ ನಂತರ ರಿಸ್ಕ್ ಸ್ಟ್ರಾಟಿಫಿಕೇಶನ್ ಅಂತ ಆಗ್ತದೆ. ಅಂದರೆ ತಮಗೆ ಈ ಮದುವೆ ಆದರೆ ಮುಂದೆ ಹುಟ್ಟತಕ್ಕಂಥ ಮಕ್ಕಳಲ್ಲಿ ಈ ಸಮಸ್ಯೆ ಎಷ್ಟು ಪ್ರಮಾಣದಲ್ಲಿ ಬರ್ಬೋದು, risk is twenty five percent, fifty percent, hundred percent, whatever. ಆ ರಿಸ್ಕ್ ಸ್ಟ್ರಾಟಿಫಿಕೇಶನ್ ಆದಮೇಲೆ ತಾವು ಮದುವೆ ಆಗಬೇಕೋ ಬೇಡ ಅಂತ ನಿರ್ಧಾರ ಮಾಡ್ಬೋದು. ಈಗಾಗಲೇ ನಾವು ಮದುವೆ ಆಗಿಬಿಟ್ಟಿದ್ದೀವಿ, ಸೊ ಈಗಂತೂ ತಾವು ಬೇರೆ ಯಾಕೆ ಆಗೋದಿಲ್ಲ. ಖಂಡಿತವಾಗಿ ನಾವೇನು ಮಾಡಬೇಕು, ಈಗ ಆಲ್ರೆಡಿ ತಮ್ಮ ಸಮಸ್ಯೆ ಒಂದು ಒಂದು ಮಗುಗೆ ಸಮಸ್ಯೆ ಇದೆ, ಎರಡನೇ ಮಗುಗೆ ಸಮಸ್ಯೆ ಇದೆ. ಸೊ ಈಗಲೂ ಕೂಡ ತಾವು ಜೆನೆಟಿಕ್ ಕೌನ್ಸಿಲರ್ ಹತ್ರ ಹೋಗಿ ತಾವು ಕೌನ್ಸಿಲಿಂಗ್ ತಗೊಂಡಾಗ ಮತ್ತು ರಿಸ್ಕ್ ಸ್ಟ್ರಾಟಿಫಿಕೇಶನ್ ಆದಾಗ ತಾವು ನೆಕ್ಸ್ಟ್ ಪ್ರೆಗ್ನೆಂಟ್ ಆದಾಗ ಈ ಹುಟ್ಟೋ ಮಗುಗೆ ಅದೇ ಒಂದು ಜೆನೆಟಿಕ್ ಸಮಸ್ಯೆ ಇದೆಯೋ ಇಲ್ಲೋ ಅಂತ ನಾವು ಆಮ್ನಿಯೋಸೆಂಟಸಿಸ್ ಮಾಡಿನೋ ಅಥವಾ ಕೋರಿಯೋನಿಕ್ ವಿಲಸ್ ಸ್ಯಾಂಪ್ಲಿಂಗ್ ಮಾಡಿನೋ ನಾವು ಆ ಸಮಸ್ಯೆನ ಕಂಡುಹಿಡ್ಕೋಬೋದು. ಆ ಥರ ಸಮಸ್ಯೆ ಬಂದಲ್ಲಿ ತಾವು ಟರ್ಮಿನೇಷನ್ ಅಂದರೆ ಟರ್ಮಿನೇಷನ್ಗೆ ಹೋಗ್ಬೋದು, ಅಂದರೆ ಅಬಾರ್ಷನ್ ಮಾಡಿಸ್ಕೋಬೇಕಾಗ್ಬೋದು.
ಇನ್ನೂ ಒಂದು ಟೆಕ್ನಾಲಜಿ ಇದೆ, ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್ ಅಂತ ಮಾಡ್ತೀವಿ. ಅಂದರೆ ತಾವು I V F ಮಾಡಿಸ್ಕೊಂಡು, ಟೆಸ್ಟ್ ಟು ಬೇಬಿ ಮಾಡಿಸ್ಕೊಂಡು ತಯಾರಾಗಿರ್ತಕ್ಕಂಥ ಭ್ರೂಣಗಳನ್ನು, ಅಂದರೆ ಎಂಬ್ರಿಯೋನ, ಅದನ್ನೇ ಒಂದು ಬಯಾಪ್ಸಿ ಮಾಡ್ತಾರೆ. ಅಂದರೆ ಎಂಬ್ರಿಯೋ ಬಯಾಪ್ಸಿ ಅಂತ ಕರಿತೀವಿ ನಾವು. ಸೊ ಆ ಬಯಾಪ್ಸಿ ಮಾಡಿದಾಗ ಆ ಎಂಬ್ರಿಯೋ ಏನಾದರೂ ಅಫೆಕ್ಟ್ ಆಗಿದ್ರೆ, ಅದರಿಂದ ಮಗು ಹುಟ್ಟೋ ಸಾಧ್ಯತೆ, ಸಮಸ್ಯೆ ಇರೋ ಸಾಧ್ಯತೆ ಕಂಡು ಬಂದರೆ ಆ ಎಂಬ್ರಿಯೋನ ಡಿಸ್ಕಾರ್ಡ್ ಮಾಡಿ ಯಾವ ಎಂಬ್ರಿಯೋಗಳು ಚೆನ್ನಾಗಿರುತ್ತೆ ಅದನ್ನು ಮಾತ್ರ ಟ್ರಾನ್ಸ್ಫರ್ ಮಾಡ್ತಾರೆ. So that is also good technology. ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, but technology is available. Okay, so ಈ ಎಲ್ಲ ಸಾಧ್ಯತೆಗಳಿದೆ. ಸೊ ದಯವಿಟ್ಟು ಲಾಸ್ಟ್ ಮೆಸೇಜ್ ಅಗೇನ್, ಸಂಬಂಧಿಕರಲ್ಲಿ ಮದುವೆ ಆಗಬೇಡಿ. ಈಗಾಗಲೇ ಆಗಿದ್ರೆ ತಮ್ಮ ಜೆನೆಟಿಕ್ ಕೌನ್ಸಿಲರ್ನ ಅಥವಾ ಜೆನೆಟಿಸಿಸ್ಟ್ನ ಭೇಟಿಯಾಗಿ, ತಮ್ಮ ಗೈನಕಾಲಜಿಸ್ಟ್ ಕೂಡ ತಮಗೆ ಹೆಲ್ಪ್ ಮಾಡಬಲ್ಲರು. ಮೂರನೇದಾಗಿ, ಈಗ ಆಲ್ರೆಡಿ ಸಮಸ್ಯೆಗಳು ಇದ್ದಲ್ಲಿ ಅಗೇನ್ ಜೆನೆಟಿಕ್ ಟೆಸ್ಟಿಂಗ್ ಮತ್ತು ಜೆನೆಟಿಕ್ ಕೌನ್ಸಿಲಿಂಗ್ ತಗೊಂಡು ವೈದ್ಯರನ್ನು ಭೇಟಿಯಾಗಿ ತಾವು ಆರೋಗ್ಯವಂತ ಮಗುವನ್ನ ಪಡೆಯೋಕ್ಕೆ ಪ್ರಯತ್ನ ಮಾಡಿ. Thank you.